ಶ್ರೀ ಗುರುಭ್ಯೋ ನಮಃ. ತತ್ವ ಸುವಾಲಿ ಚಿಂತನೆಯ ನಾಲ್ಕನೇ ಅಂಗವಾಗಿ, ನಾಲ್ಕನೇ ಶ್ಲೋಕವಾಗಿ ಶ್ರೀ ಪ್ರಾಣದೇವರ ಸ್ತುತಿಯನ್ನು ಇಲ್ಲಿ ಚಿಂತನೆ ಮಾಡೋಣ. ಹನುಮ ಭೀಮಾನಂದ ಮುನಿರಾಯೆಯನ್ನ ದುರ್ಗುಣಗಳೆಣಿಸದಲೆ ಸಲಹೆಂದು ಸಲಹೆಂದು ಭಿನ್ನೈಪೆ ವಿಜ್ಞಾನ ರೂಪ ವಿಜಿತಾತ್ಮ. ಪ್ರಸಿದ್ಧವಾದ ಮೂರು ರೂಪಗಳು ಪ್ರಾಣದೇವರದ್ದು ಹನುಮ, ಭೀಮ, ಮಧ್ವ. ಈ ಎಲ್ಲ ರೂಪಗಳನ್ನು ಹೊತ್ತವರೇ, ನನ್ನ ದುರ್ಗುಣಗಳನ್ನು ಎಣಿಸದಲೇ, ನೀವು ಸರ್ವಗುಣ ಸಂಪೂರ್ಣರು, ಆದರೆ ನಾನು ಕೃಪಣ, ತುಂಬ ಚಿಕ್ಕವನು, ನನ್ನಲ್ಲಿರೋ ದುರ್ಗುಣಗಳನ್ನು ನೀವು ಕಡೆಗಣಿಸಿ ನನ್ನನ್ನು ರಕ್ಷಣೆ ಮಾಡಿರಿ. ಯಾಕೆ ಅಂದರೆ ನೀವು ಜ್ಞಾನರೂಪರು, ವಿಜ್ಞಾನ ರೂಪ ವಿಜಿತಾತ್ಮ, ಬರೀ ಜ್ಞಾನರೂಪರಲ್ಲ, ವಿಜ್ಞಾನ ರೂಪ, ವಿಶೇಷವಾದ ಜ್ಞಾನ ಅಂದರೆ ಭಗವದ್ಜ್ಞಾನದಿಂದ ಪರಿಪೂರ್ಣರು. ಅಷ್ಟೇ ಅಲ್ಲದೆ ದೇವತೆಗಳ ಒಂದು ಜ್ಞಾನ ಏನಿದೆ ಅದು ತುಂಬ ಶ್ರೇಷ್ಠವಾದ ಜ್ಞಾನ. ಅಂತಹ ಜ್ಞಾನವನ್ನು ವಿಜ್ಞಾನ ಅಂತ ಕರೀತಾರೆ. ಇನ್ನು ಭಗವಂತನ ಅಪರೋಕ್ಷ ಜ್ಞಾನಕ್ಕೆ ಯಾವುದು ಕಾರಣನೋ ಅಂತಹ ಜ್ಞಾನವನ್ನು ವಿಜ್ಞಾನ ಅಂತಾರೆ. ಅಂಥ ವಿಜ್ಞಾನಕ್ಕೆ ರೂಪ, ವಿಜ್ಞಾನ ರೂಪರೇ ನೀವು. ಅಂದರೆ ಭಗವಂತನ ನಿರಂತರ ಜ್ಞಾನವನ್ನು ಹೊಂದಿರುವವರು ಅಂಥವರು. ಮತ್ತು ವಿಜಿತಾತ್ಮರು, ನಿಮಗೆ ಎಲ್ಲ ಇಂದ್ರಿಯಗಳ ನಿಗ್ರಹವನ್ನು ಹೊಂದಿರುವವರು, ಗೆದ್ದವರು, ಇಂದ್ರಿಯ ದೋಷಗಳನ್ನು ಹೊಂದಿಲ್ಲದೆ ಇರುವವರು, ಅಂಥವರು ನನ್ನ ದೋಷಗಳನ್ನು ಪರಿಗಣಿಸದೆ ರಕ್ಷಣೆ ಮಾಡಿರಿ ಅಂತ ಪ್ರಾರ್ಥನೆಯನ್ನು ಶುರು ಮಾಡ್ತಾರೆ. ಪ್ರಾಣನಾಯಕ ನಿನ್ನ ಕಾಣಬೇಕೆಂದೆನುತ ಸಾನುರಾಗದಲ್ಲಿ ನಮಿಸುವೆ ನಮಿಸುವೆನು ಮೂಜಗತ್ರಾಣ ಪಂಚಾಸ್ಯ ಪರಮೇಷ್ಠಿ. ಪ್ರಾಣನಾಯಕ, ಪ್ರಾಣಕ್ಕೆ ಒಡೆಯ, ಪ್ರಾಣ ಎಲ್ಲ ಜಗತ್ತಿನ ಎಲ್ಲ ಪ್ರಾಣಗಳ ಪ್ರಾಣಿಗಳ ಪ್ರಾಣಕ್ಕೂ ನೀನೇ ಒಡೆಯ. ನಿನ್ನನ್ನು ನೋಡಬೇಕು ಅಂದರೆ ನಿನ್ನನ್ನು ಚಿಂತಿಸಬೇಕು ಅಂತ ಅನ್ನೋ ಒಂದು ಇಚ್ಛೆಯಿಂದಲೇ ನಾನು ತುಂಬ ಅನುರಾಗದಿಂದ ಅಂದರೆ ಪ್ರೀತಿಯಿಂದ ನಿನ್ನನ್ನು ನಮಸ್ಕಾರ ಮಾಡ್ತಾ ಇದ್ದೇನೆ, ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದೇನೆ. ನೀನು ಮೂಜಗತ್ರಾಣ. ಶ್ರೀಪಾದರಾಜರೇ ಹೇಳಿದಾರಲ್ವ, ಜಯ ಜಯ ಜಗತ್ರಾಣ, ಜಗದೊಳಗೆ ಸುತ್ರಾಣ ಅಂದರೆ ಪ್ರತಿಯೊಂದು ಜೀವಿಯೂ ತ್ರಾಣದಿಂದ ಇರಲಿಕ್ಕೆ ಬೇ ಕಾರಣವೇ ಅವರಲ್ಲಿರೋ ಪ್ರಾಣಶಕ್ತಿ. ಆ ಪ್ರಾಣಶಕ್ತಿಯ ಒಡೆಯನೇ ನೀನು. ಹಾಗಾಗಿ ಮೂಜಗತ್ರಾಣ ಪಂಚಾಸ್ಯ, ಐದು ಮುಖಗಳನ್ನು ಹೊಂದಿರುವವನು, ಅಂದರೆ ಪಂಚರೂಪಗಳಲ್ಲಿದ್ದು ವ್ಯಾಪಾರವನ್ನು ಮಾಡುವವನು, ಪ್ರಾಣ ಅಪಾನ ವ್ಯಾನ ಉದಾನ ಸಮಾನನಾಗಿ ಅಂತಹ ಪ್ರಾಣದೇವನೇ. ಪರಮೇಷ್ಠಿ ಅಂದರೆ ಸಾಕ್ಷಾತ್ ಬ್ರಹ್ಮಪಟ್ಟಕ್ಕೆ ಬರುವವರು. ಆದ್ದರಿಂದ ನಿಮಗೆ ಈ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ ಅಂತ ದಾಸರು ಹೇಳ್ತಾ ಇದ್ದಾರೆ.
ಚತುರವಿಂಶತಿ ತತ್ವಪತಿಗಳಾಳುವ ಶಕ್ತ ನತಿಸುವೆನು ನಿನ್ನ ಚರಣಕ್ಕೆ ಚರಣ ಕಮಲವ ತೋರಿ ಕೃತಕೃತ್ಯ ನೆನೆಸೋ ಕೃಪೆಯಿಂದ. ಹೀಗೆ ನಿಧಾನದಲ್ಲಿ ಅವರ ಗುಣಚಿಂತನೆಯನ್ನು ದಾಸರು ನಮಗೆ ಮಾಡಿಸ್ತಾ ಹೋಗ್ತಾರೆ ಪ್ರತಿಯೊಂದು ಶ್ಲೋಕದಿಂದಲೂ. ಮೊದಲು ಪ್ರಸಿದ್ಧವಾದ ಮೂರು ನಾಮಗಳು, ಆ ಪ್ರಸಿದ್ಧವಾದ ಮೂರು ರೂಪ ಅಷ್ಟೇ ಪ್ರಾಣದೇವರ ವ್ಯಾಪ್ತಿಯಲ್ಲ, ಅವರು ಮಹಾ ದೊಡ್ಡ ಭಗವಂತನ ಆಜ್ಞಾನುಧಾರಕಾಗಿ ಇಡೀ ಜಗತ್ತನ್ನು ಸೃಷ್ಟಿ ಸ್ಥಿತಿ ಸಂಹಾರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದನ್ನು ನಿಧಾನವಾಗಿ ನಮ್ಮ ಮುಂದೆ ಬಿಡಿಸ್ತಾ ಇದ್ದಾರೆ. ನಂತರದಲ್ಲಿ ಎಲ್ಲ ಜೀವಿಗಳ ಪ್ರಾಣಕ್ಕೆ ಕಾರಣರಾದವರು ಅಂದರೆ ಶ್ವಾಸದ ಅಧಿಪತಿ ಅಂತ ಹೇಳಿದರು. ಈಗ ಬರೀ ನಮ್ಮ ಜೀವಿಗಳ, ಸಾಮಾನ್ಯ ಜೀವಿಗಳಲ್ಲ, ಈ ಸೃಷ್ಟರಾದ ಜೀವರು ಅಂತಲ್ಲ, ಇಪ್ಪತ್ನಾಲ್ಕು ತತ್ವಗಳು ಏನಿದೆ ಜಗತ್ತಿನಲ್ಲಿ ಅದಕ್ಕೆಲ್ಲ ನೀವು ಅಧಿಪತಿ. ತತ್ವಗಳಿಗೆ ಅಧಿಪತಿ ಅಂದರೆ ಏನರ್ಥ? ತತ್ವಾಭಿಮಾನಿಗಳ ಒಡೆಯ ಅಂತ ಅರ್ಥನೇ. ಯಾವುದು ಇಪ್ಪತ್ನಾಲ್ಕು ತತ್ವಗಳು ಅಂತ ನೋಡ್ತಾ ಹೋದರೆ ಮುಖ್ಯವಾಗಿ ಪಂಚಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಮನಸ್ಸು, ಆಮೇಲೆ ಪಂಚಭೂತಗಳು, ಪಂಚತನ್ಮಾತ್ರಗಳು, ಆಮೇಲೆ ಚಿತ್ತ, ಬುದ್ಧಿ, ಅಹಂಕಾರ. ಈ ರೀತಿಯಲ್ಲಿ ಏನು ಇಪ್ಪತ್ನಾಲ್ಕು ತತ್ವಗಳಿದೆ ಅದಕ್ಕೆಲ್ಲ ಅಭಿಮಾನಿ ದೇವತೆಗಳೇನಿದ್ದಾರೆ ಅವರೆಲ್ಲರಿಗೂ ಒಡೆಯ ನೀನು. ಅಂತಹ ಶಕ್ತ ತುತಿಸುವೆನು ನಿನ್ನ ಚರಣಕ್ಕೆ, ನಿನ್ನ ಚರಣಗಳಿಗೆ ನಾನು ಭಕ್ತಿಯಿಂದ ಸ್ತೋತ್ರ ಮಾಡ್ತೀನಿ. ನಿನ್ನ ಚರಣ ಕಮಲವ ತೋರಿ ಕೃತಕೃತ್ಯ ನೆನೆಸೋ ಕೃಪೆಯಿಂದ. ಪ್ರತಿ ಸಲ ನಿನ್ನ ದರ್ಶನ ಮಾಡ್ತೀನಿ, ನಿನ್ನ ಚರಣವನ್ನು ನೋಡ್ತೀನಿ ಅಂದರೆ ರೂಪಚಿಂತನೆ ಒಂದು, ಅದಕ್ಕಿಂತ ಹೆಚ್ಚಾಗಿ ಅವರ ಈ ಕಾರ್ಯವ್ಯಾಪ್ತಿಯನ್ನು, ಅವರ ಗುಣಗಳ ಮಹಿಮೆಯನ್ನು ತಿಳ್ಕೊಳ್ತಾ ಹೋಗೋದೇ ಇದರ ಉದ್ದೇಶ. ಪ್ರತಿ ಬಾರಿ ನಿಮ್ಮ ಚರಣ ಕಮಲವನ್ನು ನೋಡ್ತೀನಿ ಅಂದರೆ ಏನರ್ಥ? ನಿಮ್ಮಲ್ಲಿ ಸಂಪೂರ್ಣವಾಗಿ ಶರಣಾಗತರಾಗಿದ್ದೇನೆ, ಯಾಕೆಂದರೆ ಎಲ್ಲ ಕಡೆ ನಿಮ್ಮ ಈ ಗುಣಗಳ ಕಾರ್ಯಗಳ ವ್ಯಾಪ್ತಿ ಇದೆ. ನನ್ನನ್ನು ಕೃತಕೃತ್ಯ ನೆನೆಸು ಕೃಪೆಯಿಂದ. ಹಾಗಾಗಿ ಈ ನಿಮ್ಮ ಕೃ ಕ್ರಿಯೆಯನ್ನು ಚಿಂತನೆ ಮಾಡಿಸಿ ನನ್ನನ್ನು ಕೃತಕೃತ್ಯನಾಗಿ ಮಾಡಿ, ಅಂದರೆ ಕೃತಕೃತ್ಯ ನೆನೆಸೋ ಕೃಪೆಯಿಂದ ಅಂದರೆ ನನ್ನ ಜನ್ಮ ಸಾರ್ಥಕವನ್ನು ಮಾಡಿಸಿ ಅಂತ ಪ್ರಾಣದೇವರಲ್ಲಿ ಪ್ರಾರ್ಥನೆ. ತ್ರಿಜ ತ್ರಿದಶ ತ್ರಿಂಶತಿ ರೂಪ ಸುದತಿಯಿಂದೊಡಗೂಡಿ ಪದುಮಜಾಂಡದೊಳು ಸರ್ವತ್ರ ಸರ್ವತ್ರ ಭಕುತರ ಬದಿಗನಾಗಿದ್ದು ಸಲಹೂವಿ. ಹೀಗೆ ಇಪ್ಪತ್ನಾಲ್ಕು ತತ್ವಗಳಷ್ಟೇ ವ್ಯಾಪ್ತಿನ ಅಂದರೆ ಅಲ್ಲ, ಜಗತ್ತಿನಲ್ಲಿ ಎಲ್ಲ ಕಾರ್ಯಗಳಲ್ಲೂ ಪ್ರಾಣದೇವರು ವ್ಯಾಪ್ತರಾಗಿದ್ದಾರೆ, ತಾವು ಒಬ್ಬರೇ ಅಲ್ಲ. ಹರಿಕಥಾಂಸಾರದ ಕಲ್ಪಸಾಧನದಲ್ಲಿ ಹೇಳಿದ ಹಾಗೆ ಅನ್ನೋದು ಕಲ್ಪಸಾಧನದಲ್ಲಿ ಹೇಳಿದ ಹಾಗೆ ವಿಶ್ವವ್ಯಾಪಕ ಹರಿಗೆ ತಾ ಸಾದೃಶ್ಯ ರೂಪವ ಧರಿಸಿ ಬ್ರಹ್ಮ ಸರಸ್ವತಿ ಭಾರತಿಗಳಿಂದೊಡಗೂಡಿ ಪವಮಾನ ಶಾಶ್ವತ ಸುಭಕ್ತಿಯಲ್ಲಿ ಸುಜ್ಞಾನ ಸ್ವರೂಪನ ರೂಪಗುಣಗಳ ನಶ್ವರವು ಎಂದೆನೆತ ಪೇಳುವ ಶ್ರುತಿಗಳೊಳಗಿದ್ದು ಅಂತ ಎಲ್ಲ ಕಡೆಯೂ ಪ್ರಾಣದೇವರ ವ್ಯಾಪ್ತಿ ಇದೆ. ಅವರೊಬ್ಬರೇ ಅಲ್ಲ, ರಯಿ ಭಾರತಿ ಭಾರತಿಯಿಂದೊಡಗೂಡಿ ಷಟ್ಪ್ರಶ್ನದಲ್ಲಿ ಪೂರ್ಣವಾಗಿ ಅವರ ಕಾರ್ಯವ್ಯಾಪ್ತಿಯ ಒಂದು ಚಿಂತನೆ ಬರುತ್ತೆ. ಅದೇ ರೀತಿ ತಾವೊಬ್ಬರೇ ಅಲ್ಲದೆ ಯಾರಿದ್ದಾರೆ ಇವರು, ಬ್ರಹ್ಮ ಸರ ಬ್ರಹ್ಮ ಸರಸ್ವತಿ ಬ್ರಹ್ಮರು ಭಾರತಿ ವಾ ಮತ್ತು ಪ್ರಾಣದೇವರು ಕೂಡಿಕೊಂಡು ಈ ಜಗತ್ತಿನ ಸರ್ವ ಕಾರ್ಯಗಳನ್ನು ನಡೆಸಿಕೊಡ್ತಾ ಇದ್ದಾರೆ ಭಗವದಾಜ್ಞೆಯಿಂದ, ಭಗವತ್ ಸೇವಾ ರೂಪವಾಗಿ. ಈ ವ್ಯಾಪ್ತಿಯನ್ನು ಯಥಾಯೋಗ್ಯವಾಗಿ ನಾವು ಚಿಂತನೆ ಮಾಡಲಿ ಅನ್ನೋದಕ್ಕೇನೆ ಇಲ್ಲಿ ಮುನ್ನೂರ ಮೂವತ್ತು ರೂಪಗಳು ಭಾರತಿಯಿಂದೊಡಗೂಡಿ, ಸುದತಿ ಅಂದರೆ ತಮ್ಮ ಪತ್ನಿ ಭಾರತಿಯಿಂದೊಡಗೂಡಿ ಪದುಮಜಾಂಡದೊಳು ಸರ್ವತ್ರ ಸರ್ವತ್ರ ಭಕುತರ ಬದಿಗನಾಗಿದ್ದು ಸಲಹೂವಿ. ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲ ಕಡೆಯೂ ಭಕುತರ ಬದಿಗನಾಗಿ ಅಂದರೆ ಭಕುತರ ಜೊತೆಗೇ ಇದ್ದು ಅವರನ್ನು ರಕ್ಷಣೆ ಮಾಡ್ತೀರಿ ಅನುಗಾಲ ನೀವು ಅಂತ ಚಿಂತನೆ ಮಾಡ್ತಾರೆ. ಕೋಟಿತ್ರಯ ಸ್ವರೂಪ ದಾಟಿಸು ಭವಾಬ್ದಿಯ ನಿಶಾಟ ಕುಲವೈರಿ ಭಯಹಾರಿ ಭಯಹಾರಿ ರಣದೊಳು ಕಿರೀಟಿಯನ್ನು ಕಾಯ್ದಿ ಧ್ವಜನಾಗಿ. ಇಲ್ಲಿಗೆ ವ್ಯಾಪ್ತಿ ಮುಗೀತಾ, ಬರೀ ಬ್ರಹ್ಮಾಂಡದ ವ್ಯಾಪಾರ ಮಾತ್ರನಾ ಅಂತ ಚಿಂತನೆ ಮಾಡಿದರೆ ಅಲ್ಲ, ಬ್ರಹ್ಮಾಂಡದ ಒಳಗೂ ಹೊರಗೂ ಅವರ ಕಾರ್ಯವ್ಯಾಪ್ತಿ ಇದೆ. ಯಾಕೆಂದರೆ ಪ್ರಥಮಾಂಗಭೂತರು ಭಗವಂತನಿಗೆ ಸಾಕ್ಷಾತ್ ಅಧಿಷ್ಠಾನ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಮೂರು ಕೋಟಿ ರೂಪಗಳನ್ನು ಧರಿಸಿ ಭವಾಬ್ದಿಯನ್ನು ದಾಟಿಸು, ಮೂರು ಕೋಟಿ ರೂಪವನ್ನು ಹೊತ್ತಿದ್ದಾರಂತೆ ಭಗವದಾಜ್ಞೆಯಿಂದ. ಆಚಾರ್ಯರೇ ಸಾಕ್ಷಾತ್ ತಾತ್ಪರ್ಯನಿರ್ಣಯದ ಎಂಟನೇ ಅಧ್ಯಾಯದಲ್ಲಿ ಇದನ್ನು ಹೇಳ್ತಾರೆ. ಮಹಾಬಲೋಯಂ ಕಪಿಲಾಖ್ಯ ರೂಪೋ ತ್ರಿಕೋಟಿ ರೂಪಃ ಪವನಶ್ಚ ಮೇಸುತಃ ಅಂತ. ಅಂದರೆ ಕಪಿಲ ಸೇವಾರ್ಥಃ ತ್ರಿಕೋಟಿ ರೂಪಶ್ಚ ದ್ವೀಪಸ್ಥ ಪುರುಷಕೋಸೌ ತಿಸ್ರಕೋಟ್ಯಶ್ಚ ತಾಶ್ಚ ಕಾಹ ಅಂತ ವಾಲ್ಮೀಕಿ ರಾಮಾಯಣದ ಉತ್ತರಕಾಂಡದಲ್ಲಿರೋ ಶ್ಲೋಕವನ್ನು ಕೂಡ ಉದ್ಧರಿಸ್ತಾರೆ. ತಾತ್ಪರ್ಯದಲ್ಲಿ ಆಚಾರ್ಯರು ಕೂಡ ಇದನ್ನು ಹೇಳಿದ್ದಾರೆ. ಅಂದರೆ ಮೂರು ಕೋಟಿ ರೂಪಗಳನ್ನು ಧರಿಸಿ ಬ್ರಹ್ಮಾಂಡದ ಒಳಗೂ ಹೊರಗೂ ಸಂಚಾರ ಮಾಡ್ತಾ ಅನುಗಾಲ ಭಕ್ತರನ್ನು ರಕ್ಷಣೆ ಮಾಡ್ತಾರೆ. ಹೇಗೆ ರಕ್ಷಣೆ ಮಾಡ್ತಾರೆ? ನಿಶಾಟ ಕುಲವೈರಿ, ಏನೇನು ಈ ಜಗತ್ತಿನ ಕಾರ್ಯವ್ಯಾಪ್ತಿಗೆ ದೈತ್ಯ ರೂಪದಲ್ಲಿ ಅಡ್ಡಿಗಳು ಬರುತ್ತೋ, ನಿಶಾಚರರು ಬರ್ತಾರೋ ಅವರ ಕುಲಕ್ಕೆ ವೈರಿ, ಅವರನ್ನೆಲ್ಲ ಕ್ಷಣ ಕ್ಷಣಕ್ಕೂ ಸಂಹಾರ ಮಾಡ್ತಾ ಸಜ್ಜನರ ಭಯವನ್ನು ಪರಿಹರಿಸ್ತಾ, ಯಾಕೆಂದರೆ ತತ್ವಾಭಿಮಾನಿಗಳೆಲ್ಲ ಅವರು ಕಾರ್ಯ ಮಾಡ್ತಿರ್ಬೇಕಾದ್ರೆ ದೈತ್ಯರು ಅದು ಅದಕ್ಕೆ ಅಡ್ಡಿಯನ್ನು ತಂದುಕೊಡ್ತಾರೆ. ಆ ಅಡ್ಡಿಗಳನ್ನು ಕ್ಷಣ ಕ್ಷಣಕ್ಕೂ ನಿವಾರಣೆ ಮಾಡಿ ಅವರ ಕಾರ್ಯ ನಿರ್ವಿಘ್ನವಾಗಿ ನಡೆಯೋ ಹಾಗೆ ಅವರ ಭಯವನ್ನೇ ಪರಿಹಾರ ಮಾಡೋರು ನೀವು. ಹಾಗಾಗಿ ನೀವು ನಮ್ಮ ಭಯವನ್ನು ಸಹಜವಾಗಿ ಪರಿಹಾರ ಮಾಡ್ತೀರಿ ಅಂತ ಚಿಂತನೆ ಮಾಡ್ತಾ ರಣದೊಳು ಕಿರೀಟಿಯನ್ನು ಕಾಯ್ದಿ ಧ್ವಜನಾಗಿ, ಅಲ್ಲಿ ಅರ್ಜುನನ ಧ್ವಜದಲ್ಲಿ ಕುಳಿತು ಅವನನ್ನು ಹೇಗೆ ರಕ್ಷಣೆ ಮಾಡಿದ್ರೋ ಹಾಗೆ ನಮ್ಮನ್ನು ನಿರಂತರ ರಕ್ಷಣೆ ಮಾಡ್ರಿ ಅಂತ ದಾಸರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮೂರೇಳು ಸಾವಿರದ ಆರುನೂರು ಮಂತ್ರ ಈರೇಳು ಜಗದಿ ಜನರೋಳು ಮಾಡಿ ಉದ್ಧಾರಗೈಸುವಿಯೋ ಸುಜನರ. ಮೂರೇಳು ಸಾವಿರ ಅಂದರೆ ಇಪ್ಪತ್ತೊಂದು ಸಾವಿರದ ಆರುನೂರು ಮಂತ್ರ.
ಆರುನೂರು ಮಂತ್ರ, ಇಪ್ಪತ್ತೊಂದು ಸಾವಿರದ ಆರುನೂರು ಮಂತ್ರದಿಂದ ಈರೇಳು ಜಗದಿ ಜನರೋಳು, ಬರೀ ಭೂಲೋಕದಲ್ಲಲ್ಲ, ಹದಿನಾಲ್ಕು ಲೋಕಗಳಲ್ಲಿ ಯಾರ್ಯಾರು ಜೀವಿಗಳಿದ್ದಾರೋ ಎಲ್ಲರಲ್ಲೂ ಕೂಡ ಶ್ವಾಸಜಪವಾಗಿ ಮಾಡಿ ಮಾಡಿಸಿ ಸಜ್ಜನರನ್ನು ಉದ್ಧಾರ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಪ್ರಾಣದೇವರು ಒಳಗಿದ್ದು ಇಪ್ಪತ್ತೊಂದು ಸಾವಿರದ ಆರುನೂರು ಹಂಸ ಮಂತ್ರವನ್ನು ಜಪ ಮಾಡ್ತಾರೋ ಅಲ್ಲಿಗೆ ಆ ಜೀವನ ಒಂದು ದಿನ, ಒಂದು ದಿನದ ಆಯುಷ್ಯ ಅನ್ನೋದು ಕಳೀತು ಅನ್ನೋದು ನಿಜವಾದ ಲೆಕ್ಕ. ಹಾಗಾಗಿ ಪ್ರತಿಯೊಂದು ಜೀವಿಯಲ್ಲಿ ಇದ್ದು ಶ್ವಾಸ ಜಪವನ್ನು ಮಾಡಿ ಆ ಜೀವಿಯ ಅಸ್ತಿತ್ವಕ್ಕೆ ಕಾರಣ ಆಗಿರೋ ಪ್ರಾಣದೇವರ ಮಹಿಮೆಯನ್ನು ಇಲ್ಲಿ ಚಿಂತನೆ ಮಾಡಿದ್ದಾರೆ. ಹೀಗೆ ಸು ಸಜ್ಜನರನ್ನು ಉದ್ಧಾರ ಮಾಡ್ತಾ ಇದ್ದೀರಿ ಅಂತ ಚಿಂತನೆ ಮಾಡ್ತಾರೆ. ಪವಮಾನರಾಯನಿ ತ್ರಿವಿಧ ಜೀವರೊಳಿದ್ದು ವಿವಿಧ ವ್ಯಾಪಾರ ನೀ ಮಾಡಿ ನೀ ಮಾಡಿ ಮಾಡಿಸಿ ಅವರವರ ಗತಿಯ ಕೊಡುತ್ತಿಪ್ಪ. ಬರೀ ಸಜ್ಜನರಲ್ಲ ಅಂದರೆ ಅಲ್ಲ, ಹದಿನಾಲ್ಕು ಲೋಕಗಳಲ್ಲಿ ಯಾವ್ಯಾವ ಜೀವಿಗಳಿದೆ, ಮೂರು ರೀತಿಯ ಜೀವಿಗಳಲ್ಲೂ, ಸಜ್ಜನರಲ್ಲಿ, ರಜೋ ಜೀವಿಗಳಲ್ಲಿ, ರಾಜಸರಲ್ಲಿ, ತಮೋ ಜೀವಿಗಳಲ್ಲಿ, ಎಲ್ಲರಲ್ಲೂ ಕೂಡ ಈ ವ್ಯಾಪಾರವನ್ನು ನೀವೇ ಮಾಡ್ತಾ ಇದ್ದೀರಿ. ನೀ ಮಾಡಿ ಮಾಡಿಸಿ, ನೀವು ಶ್ವಾಸ ಜಪವನ್ನು ಮಾಡಿ ಅವರಲ್ಲಿ ಉಸಿರಾಟವನ್ನು ಮಾಡಿಸಿ ಅವರಿಗೆ ಯೋಗ್ಯವಾದ ಗತಿಯನ್ನು ನೀವು ಕೊಡ್ತಾ ಇದ್ದೀರಿ. ಹರಿಕಥಾಂಸಾರದಲ್ಲೂ ದಾಸರು ಮೊದಲೇ ಹೇಳಿದ್ದಾರೆ, ಪ್ರಾಣದೇವರನ್ನ ಮೊದಲಿಗೆ ಮಂಗಳಾಚರಣದಲ್ಲೇ ಆರು ಮೂರೆರಡೊಂದು ಸಾವಿರ ಮೂರೆರಡು ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಿದ್ದು ಅಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸಾತ್ವರಿಗೆ ಸುಖ, ಸಂಸಾರ ಮಿಶ್ರರಿಗೆ ಅಧಮ ಜನರಿಗಪಾರ ದುಃಖಗಳೀವ ಗುರು ಪವಮಾನ ಸಲಹೆಮ್ಮ ಅಂತ ಹೇಳಿದಾಗೆ ಅದನ್ನೇ ಇಲ್ಲಿ ವಿಸ್ತಾರ ಮಾಡ್ತಾ ಇದ್ದಾರೆ. ಪವಮಾನ ಗುರುವೇ ನಿನ್ನವರ ಸೇವಕ ನಾನು ಶ್ರವಣ ಮನನಾದಿ ಭಕುತಿಯ ಭಕುತಿ ನಿನ್ನಲ್ಲಿ ಮಾಧವನಲ್ಲಿ ಕೊಟ್ಟು ಸಲಹಯ್ಯ. ಹಾಗಾದರೆ ನಿನ್ನನ್ನು ಏನಪ್ಪ ಪ್ರಾರ್ಥನೆ ಮಾಡ್ಬೇಕು ನಾವು ಅಂದರೆ, ಶ್ರವಣ ಮನನಾದಿ ನವವಿಧ ಭಕ್ತಿಯನ್ನು ನೀವೇ ನಮ್ಮಲ್ಲಿ ಕೊಟ್ಟು ಅನುಗ್ರಹ ಮಾಡಬೇಕು. ಯಾಕೆಂದರೆ ನೀವೇ ನಮ್ಮ ಮೂಲ ಗುರುಗಳು, ಮುಖ್ಯ ಪ್ರಾಣ ಎನ್ನ ಮೂಲ ಗುರುವೇ, ಒಳಗೂ ನೀವೇ ಗುರುಗಳು, ಹೊರಗೂ ನೀವೇ ನಮಗೆ ಗುರುಗಳು. ಹಾಗಾಗಿ ನಿನ್ನ ಸೇವಕ ನಾನು, ನಿಮ್ಮ ಸೇವಕ ನಾನು, ನೀವು ನನಗೆ ಈ ನವವಿಧ ಭಕ್ತಿಯನ್ನು ಕೊಟ್ಟು ಮಾಧವನಲ್ಲಿ ತನ್ಮೂಲಕ ಶುದ್ಧವಾದ ಭಕ್ತಿಯನ್ನು ಕೊಟ್ಟು ಸಲಹೆಯಲ್ಲಿ ಸಲಹಿರಿ, ರಕ್ಷಣೆ ಮಾಡ್ರಿ ಅಂತ ಪ್ರಾರ್ಥನೆ. ಲಕ್ಷ್ಮಿಯ ನಂತರ ವೇದಾದಿ ಎಲ್ಲ ಶ್ರುತಿಗಳಲ್ಲಿ ಅವರ ವ್ಯಾಪ್ತತ್ವ ಇದೆ. ಪ್ರಾಣದೇವರೇ ಇದ್ದು ಅಲ್ಲಿ ನಮಗೆ ಜ್ಞಾನವನ್ನು ಕೊಡುವವರು. ಇನ್ನು ನಮ್ಮಲ್ಲಿ ನಮಗೆ ಯಾರು ಗುರುಗಳಂತಿರ್ತಾರೆ ಅವರಲ್ಲಿದ್ದು ಕೂಡ ಬ್ರಹ್ಮದೇವರು ಅಂದರೆ ವಾಯುದೇವರೇ ಗುರುವಿನ ರೂಪದಲ್ಲಿದ್ದು ನಮಗೆ ಉಪದೇಶವನ್ನು ಮಾಡ್ತಾರೆ. ಇನ್ನು ಒಳಗೆ ಎಲ್ಲ ತತ್ವಾಭಿಮಾನಿಗಳಿಗೂ ಒಡೆಯರಾಗಿ ಅವರೇ ಮುಖ್ಯ ಗುರುಗಳಾಗಿದ್ದಾರೆ. ಹಾಗಾಗಿ ಎಲ್ಲ ಕಡೆ ನೀವು ಗುರುಗಳೇ, ನೀವೇ ನನಗೆ ಗುರು, ಮುಖ್ಯ ಪ್ರಾಣ ಎನ್ನ ಮೂಲ ಗುರುವೇ ಅಂತ ಅದಕ್ಕೆ ದಾಸರು ಪ್ರಾರ್ಥನೆ ಮಾಡ್ತಾರೆ. ಅಂತಹ ನೀವು ಮಾಧವನಲ್ಲಿ, ಲಕ್ಷ್ಮೀ ಒಡೆಯನಲ್ಲಿ, ಲಕ್ಷ್ಮಿಯ ಪತಿ ಅಂದರೆ ವೇದಾಭಿಮಾನಿಯ ವೇದಾಭಿಮಾನಿನಿಯಾದ ಲಕ್ಷ್ಮಿಯ ಒಡೆಯ ಭಗವಂತ ಅಂದರೆ ವೇದ ಪ್ರತಿಪಾದ್ಯನಲ್ಲಿ ಭಕ್ತಿಯನ್ನು ಕೊಟ್ಟು ಸಲಹಿರಿ, ರಕ್ಷಣೆ ಮಾಡ್ರಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮಿಶ್ರ ಜೀವರೊಳಿದ್ದು ಮಿಶ್ರ ಜ್ಞಾನವನಿತ್ತು ಮಿಶ್ರ ಸಾಧನವ ನೀ ಮಾಡಿ ನೀ ಮಾಡಿ ಮಾಡಿಸಿ ಮಿಶ್ರಿಗತಿಗಳನ್ನೇ ಕೊಡುತ್ತಿಪ್ಪೆ. ಸಜ್ಜನರಲ್ಲಿ ಇಷ್ಟೆಲ್ಲ ಕಾರ್ಯ ಮಾಡ್ತೀರಿ, ಅವರನ್ನು ಉದ್ಧಾರ ಮಾಡ್ತೀರಿ. ಇನ್ನು ಮಿಶ್ರ ಜೀವಿಗಳಲ್ಲಿ ಯಾರು ಈ ಸಂಸಾರಕ್ಕೆ ಮಾತ್ರ ಯೋಗ್ಯರೋ ಅಂಥವರಲ್ಲಿದ್ದು ಮಿಶ್ರ ಸಾಧನವನ್ನು, ಸ್ವಲ್ಪ ಒಳ್ಳೆಯ ಕಾರ್ಯಗಳು, ಸತ್ಕಾರ್ಯಗಳು, ಕೆಲವು ದುಷ್ಕಾರ್ಯಗಳು ಇವನ್ನ ಮಾಡಿಸಿ ಮಿಶ್ರ ಸಾಧನವನ್ನು ಮಾಡಿಸಿ ಅವರಿಗೆ ಮಿಶ್ರಗತಿಗಳನ್ನೇ ಕೊಟ್ಟು ನಿರಂತರ ಈ ಸ್ವರ್ಗ ಮತ್ತು ನರಕಾದ್ಯಗಳಲ್ಲಿ ಅವರನ್ನು ಸಂಚಾರ ಮಾಡಿಸ್ತಾ ಸಂಸಾರದಲ್ಲೇ ಅವರನ್ನೇ ಇಟ್ಟು ಅವರಿಗೆ ಯೋಗ್ಯವಾದ ಗತಿಯನ್ನು ನೀವು ಕೊಡ್ತೀರಿ. ಅನಿಲ ದೇವನೇ ದೈತ್ಯ ಧನುಜಗಣದೊಳಗಿದ್ದು ಅನುಚಿತ ಕರ್ಮಗಳ ನೀ ಮಾಡಿ ನೀ ಮಾಡಿ ಮಾಡಿಸಿ ದಣಿಸುವೆಯೋ ಅವರ ದಿವಿಜೇಶ. ಇನ್ನು ಇಷ್ಟೇ ಅಲ್ಲ, ಅನಿಲ ಅನಿಲರೂಪಿ ಪ್ರಾಣದೇವರಾಗಿ ದೈತ್ಯ ಧನುಜಗಣದೊಳಗಿದ್ದು ದೈತ್ಯರು ತಮೋಜೀವಿಗಳು ಯಾರಿದ್ದಾರೆ ಅವರೆಲ್ಲರೊಳಗೂ ಕೂಡ ನೀವೇ ಇದ್ದು ಅನುಚಿತ ಕರ್ಮಗಳ, ಉಚಿತವಲ್ಲದ, ಭಗವದ್ಭಕ್ತರಿಗೆ ಭಗವಂತನಿಗೆ ಸಮ್ಮತಿ ಇಲ್ಲದ ಕಾರ್ಯಗಳನ್ನು ಮಾಡಿಸಿ ಅವರನ್ನು ದಣಿಸಿ ಅವರಿಗೆ ಯೋಗ್ಯವಾದ ತಮಸ್ಸನ್ನು ಕೂಡ ನೀವೇ ಕೊಡಿಸ್ತೀರಿ. ಕಾಲ ನಿಯಾಮಕನೇ ಕಾಲತ್ರಯಗಳಲ್ಲಿ ಕಾಲಗುಣಕರ್ಮ ಅನುಸಾರ ಅನುಸಾರವಿತ್ತು ಪರಿಪಾಲಿಸುವೆ ಜಗವ ಪವಮಾನ. ಇಷ್ಟೇ ವ್ಯಾಪ್ತಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇನ್ನು ಕಾಲದಲ್ಲೂ ಕೂಡ ಕಾಲರೂಪರಾಗಿ ನೀವಿದ್ದೀರಿ, ಕಾಲ ನಿಯಾಮಕರಾಗಿದ್ದೀರಿ. ಕಾಲತ್ರಯಗಳಲ್ಲಿ ಇದು ಯಾವ ರೀತಿ ಬೇಕಾದ್ರೂ ಚಿಂತನೆ ಮಾಡ್ಬೋದು. ಸೃಷ್ಟಿ, ಸ್ಥಿತಿ ಮತ್ತು ಲಯಗಳಲ್ಲಿ ಅಂತ ಚಿಂತನೆ ಮಾಡ್ಬೋದು. ಇಲ್ಲ ಜೀವನ ಪ್ರತಿನಿತ್ಯದ ಮೂರು ಅವಸ್ಥೆ, ಜಾಗ್ರತ್ ಮತ್ತು ಸ್ವಪ್ನ ಮತ್ತು ಸುಷುಪ್ತಿ, ಈ ಮೂರು ಕಾಲಗಳಲ್ಲೂ ನೀವಿದ್ದು ಕಾಲ ಗುಣ ಕರ್ಮ ಅನುಸಾರ ಭೂತ ಭವ್ಯ ಭವಿಷ್ಯತ್ ಅನ್ನೋ ಕಾಲಗಳನ್ನು ಚಿಂತನೆ ಮಾಡ್ಬೋದು. ಹೀಗೆ ಎಲ್ಲ ರೀತಿಯ ಕಾಲತ್ರಯಗಳಲ್ಲೂ ನಿಮ್ಮ ವ್ಯಾಪ್ತಿ ಇದೆ. ನೀವಿದ್ದು ಆ ಕಾಲ ಗುಣ ಕರ್ಮ ಅನುಸಾರ ಆ ಕಾಲದಲ್ಲಿ ಆ ಜೀವಿಗೆ ಇರುವ ಯೋಗ್ಯತೆಗನುಗುಣವಾಗಿ ಅವರವರಿಂದ ಆ ಕರ್ಮಗಳನ್ನು ಮಾಡಿಸಿ ಪರಿಪಾಲಿಸುವೆ ಜಗವ ಪವಮಾನ. ಈ ಜಗತ್ತನ್ನು ನಡೆಸ್ತಾ ಇದ್ದೀರಿ. ಏನು ಭಗವತ್ ಸೇವಾ ರೂಪವಾಗಿ ಈ ಜಗದ್ ವ್ಯಾಪಾರವನ್ನು ನಡೆಸ್ತಾ ಇದ್ದೀರಿ ಅಂತ ಹೇಳ್ತಾರೆ. ಆ ಕಣಾಶ್ಮನೆ ನಿನ್ನ ಸೋಕಲರಿಯವು ದೋಷ ಶ್ರೀಕಂಠ ಮುಖ್ಯ ಸುರರಿಗೆ ಸುರರಿಗಿಲ್ಲವೋ ಭಾರತೀ ಕಾಂತ ನಿನಗೆ ಬಹದೆಂತೋ. ಹೇಗಿಷ್ಟೆಲ್ಲ ಕಾರ್ಯ ಮಾಡ್ತೀರಿ ನೀವು, ನಿಮಗೆ ಎಷ್ಟು ಇಷ್ಟೊಂದು ಸಾಮರ್ಥ್ಯ ಹೇಗೆ ಅಂದರೆ ಆಕಣಾಶ್ಮರು ನೀವು ಅಂದರೆ ಯಾವ ದೋಷಗಳು ನಿಮ್ಮನ್ನು ಹತ್ತಿರ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ವಜ್ರಕಾಯರು ನಿಮ್ಮನ್ನು ದೋಷ ಅನ್ನೋದು ಸೋಕಲರಿಯದು, ಯಾವ ದೋಷಗಳು ನಿಮ್ಮ ಹತ್ರನೂ ಸುಳಿಯೋದಿಲ್ಲ. ಶ್ರೀಕಂಠ ಮುಖ್ಯ ಸುರರಿಗಿಲ್ಲವೋ, ಇದು ಇನ್ಯಾವ ದೇವತೆಗಳು ಇಲ್ಲ. ರುದ್ರಾದಿ ದೇವತೆಗಳ ತನಕನೂ ಅವ್ರದ್ದು ಎಷ್ಟೇ ಸಾಮರ್ಥ್ಯ ಇದ್ದರೂ ಕೂಡ ಅವರಲ್ಲಿ ಕೆಲವು ದೋಷಗಳು ಅನ್ನೋದಿದೆ, ಆದರೆ ನಿಮ್ಮಲ್ಲಿ ಇದು ಸಾಧ್ಯವೇ ಇಲ್ಲ. ಭಾರತೀಕಾಂತ ನಿನಗೆ ಬಹುದೆಂತು, ಭಾರತಿ ರಮಣನಾದ ನಿನ್ನ ಈ ಒಂದು ಸೌಭಾಗ್ಯವನ್ನು ಹೇಗೆ ವರ್ಣಿಸೋದು, ಎಂಥ ಭಾಗ್ಯ ನಿಮ್ಮದು ಅಂತ ದಾಸರಾಯರು ಚಿಂತನೆ ಮಾಡ್ತಾರೆ. ಕಲ್ಯಾದಿ ದೈತ್ಯ ಕುಲದಲ್ಲಣ ದಯಾಸಾಂದ್ರ ಬಲ್ಲಿದನು ಜಗಕ್ಕೆ ಭಯದೂರ ಭಯದೂರ ಭಕ್ತರನು ಎಲ್ಲ ಕಾಲದಲ್ಲಿ ಸಲಹಯ್ಯ. ಕಲ್ಯಾದಿ ದೈತ್ಯ ಕುಲದಲ್ಲಣ, ಆದ್ದರಿಂದಲೇ ಕಲಿಯಿಂದ ಹಿಡಿದುಕೊಂಡು ಎಲ್ಲ ದೈತ್ಯರನ್ನು ಕೂಡ ದೈತ್ಯದ ಕುಲವನ್ನೇ ನಾಶ ಮಾಡುವ ಸಾಮರ್ಥ್ಯವುಳ್ಳವರು ನೀವು. ಆದರೆ ಇಷ್ಟೆಲ್ಲ ಶಕ್ತಿ ಇದೆ ನಿಮ್ಮಲ್ಲಿ ಅಂದರೆ ದಯಾವಂತ, ನೀವು ತುಂಬ ಕರುಣಾಳುಗಳೂ ಹೌದು. ಬಲ್ಲಿದನು ಜಗಕ್ಕೆ, ಇಡೀ ಜಗತ್ತಿನಲ್ಲಿ ಬಲ್ಲಿದರು ಜ್ಞಾನಿಗಳು, ಭಯದೂರರು. ಸಂಜೀವರಾಯರ ಸ್ಮರಣೆ ಮಾಡಿದ ಮೇಲೆ ಅಂಜಿಕಿನ್ಯಾತ ಕಯ್ಯ ಅಂತ ಸುಮ್ಮನೆ ಹೇಳೋದಲ್ಲ, ಇಷ್ಟೆಲ್ಲ ಅವರಲ್ಲಿ ಜ್ಞಾನ ಶಕ್ತಿ ಭಗವದ್ಭಕ್ತಿ ಇರೋದ್ರಿಂದ ಅವರು ಭಯದೂರರು. ಹಾಗಾಗಿ ನಮ್ಮೆಲ್ಲರ ಭಯವನ್ನು ಕೂಡ ಪರಿಹಾರ ಮಾಡ್ತಾರೆ. ಭಕ್ತರನ್ನು ಎಲ್ಲ ಕಾಲದಲ್ಲಿ ಸಲಹಯ್ಯ, ಹೀಗೆ ಚಿಂತನೆ ಮಾಡೋ ಭಕ್ತರನ್ನ ಎಲ್ಲ ಕಾಲದಲ್ಲೂ ನೀವು ರಕ್ಷಣೆ ಮಾಡ್ರಿ. ಕಾರುಣ್ಯ ನಿಧಿ ಜಗದ ಉದ್ಧಾರಕನು ನೀನೆ, ಉದ್ಧಾರ ಮಾಡದಿರೆ ಭಕುತರ ಭಕುತರನು ಕಾವರಿನ್ನಾರು ಲೋಕದಲ್ಲಿ ಜಯವಂತ. ಇಷ್ಟೆಲ್ಲ ಆದರೂ ನೀವು ಅನಂತ ಕರುಣೆ ಉಳ್ಳವರು, ಜಗದ ಉದ್ಧಾರಕನು ನೀನೇ, ನೀವೇ ಈ ಜಗತ್ತನ್ನು ಉದ್ಧಾರ ಮಾಡ್ತಿರೋರು. ನೀವು ಭಗತರನ್ನ ಭಕ್ತರನ್ನು ಉದ್ಧಾರ ಮಾಡದೇರೆ ಇನ್ಯಾರು ನಮ್ಮನ್ನು ಉದ್ಧಾರ ಮಾಡ್ತಾರೆ? ನೀವೇ ನಮಗೆ ಉದ್ಧಾರದ ದಾರಿಯನ್ನು ತೋರಿಸ್ಬೇಕು ಅಂತ ದಾಸರು ಪ್ರಾರ್ಥನೆ ಮಾಡ್ತಾರೆ. ಇದನ್ನೇ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ರಾಯರು ದೀನಂ ದೂನಂ ಅನಾಥಂ ಏನಂ ಉದ್ಧರ ಅಂತ ಭಗವಂತನಲ್ಲಿ ನಮ್ಮ ಪರವಾಗಿ, ಈ ಜೀವನ ಪರವಾಗಿ ಇವನನ್ನು ಉದ್ಧಾರ ಮಾಡು ಈ ಜೀವನ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ, ನಮ್ಮ ಪರವಾಗಿ ಪ್ರಾಣದೇವರು ಅಂತ ಹೇಳ್ತಾರೆ. ಅದನ್ನೇ ಇಲ್ಲಿ ದಾಸರು ಸಂಗ್ರಹ ಮಾಡಿದ್ದಾರೆ. ತ್ರಿಜಗದ್ಗುರುವರೇಣ್ಯ ರುಜುಗಣಾಧಿಪ ಪದಾಂಬುಜ ಯುಗ್ಮ ಕೆರಗಿ ಭಿನ್ನೈಪೆ ಭಿನ್ನೈಪೆ ಮನ್ಮನದಿ ನಿಜ ರೂಪ ತೋರಿ ಸಂತೈಸು. ಆದ್ರಿಂದ ನೀವು ಆದ್ದರಿಂದಲೇ ನೀವು ತ್ರಿಜಗದ್ಗುರುವರೇಣ್ಯ, ಎಲ್ಲ ಜಗತ್ತಿನ ಈ ಮೂ ಜಗತ್ತಿನ ಗುರುಗಳಲ್ಲೇ ಶ್ರೇಷ್ಠರಾದವರು ನೀವು. ರುಜುಗಣಾಧಿಪರು, ರುಜುಗಣ ಏನು ಬ್ರಹ್ಮದೇವರ ಪಟ್ಟಕ್ಕೆ ಬರುವ ಯೋಗ್ಯತೆಯುಳ್ಳ ಜೀವಿಗಳ ಗಡಣ ಇದೆಯೋ ಅದೆಲ್ಲರಿಗೂ ಮಹಾ ಒಡೆಯರು. ನಿಮ್ಮ ಪದಾಂಬುಜ ಯುಗ್ಮಕ್ಕೆರಗಿ, ನಿಮ್ಮ ಪಾದಕಮಲಗಳಿಗೆ ಎರಗಿ ನಮಸ್ಕಾರ ಮಾಡಿ ಭಿನ್ನೈಪೆ ಪ್ರಾರ್ಥನೆ ಮಾಡ್ತೇನೆ. ಮನ್ಮನದಿ ನಿಜ ರೂಪ ತೋರಿ ಸಂತೈಸು, ನಿಮ್ಮ ನಿಜವಾದ ರೂಪವನ್ನು ತೋರಿ. ನಾನು ಪದೇ ಪದೇ ಇದನ್ನು ಚಿಂತನೆ ಮಾಡಬೇಕು. ನಾವು ರೂಪ ಅಂದ ತಕ್ಷಣ ಅಲ್ಲಿ ಅವರ ಗುಣ ಮತ್ತು ಕಾರ್ಯವ್ಯಾಪ್ತಿಯನ್ನು ಚಿಂತನೆ ಮಾಡೋದು ಅಂತಲೇ ಅರ್ಥ. ಬರೀ ರೂಪ ಅಂತಲ್ಲ, ಅವರ ಈ ಅವರ ಈ ವ್ಯಾಪ್ತಿತ್ವ, ಕಾರ್ಯವ್ಯಾಪ್ತಿತ್ವವನ್ನು, ಅವರ ಒಂದು ಕರ್ತೃತ್ವ ಶಕ್ತಿಯನ್ನು ನಾವು ಭಗವಂತನ ಅನುಗ್ರಹದಿಂದ ಚಿಂತನೆ ಎಷ್ಟೆಷ್ಟು ಮಾಡ್ತೀವೋ ಅಷ್ಟಷ್ಟು ಅವರ ರೂಪ ನಮಗೆ ಸ್ಪಷ್ಟವಾಯಿತು ಅಂತಲೇ ಅರ್ಥ. ಅದನ್ನು ನಮಗೆ ತಿಳಿಸಿಕೊಟ್ಟು ನಮ್ಮನ್ನು ಸಂತೈಸಿರಿ ಅಂತ ದಾಸರು ಪ್ರಾರ್ಥಿಸ್ತಾ ಇದ್ದಾರೆ. ಅನಿಲ ದೇವನೇ ನಿನ್ನ ಜನುಮ ಜನುಮಗಳಲ್ಲಿ ಇನಿತು ಬೇಡುವೆನು ಎಂದೆಂದು ಎಂದೆಂದು ವಿಷಯ ಚಿಂತನೆಯ ಕೊಡದೆನ್ನ ಸಲಹೆಂದು.
ಅನಿಲ ದೇವನೇ, ನಿನ್ನ ಜನುಮ ಜನ್ಮಗಳಲ್ಲಿ ಇನಿತು ಬೇಡುವೆನು. ಈ ಬರೀ ಈ ಜನ್ಮದಲ್ಲಿ ಅಂತಲ್ಲ, ಇದೇನೋ ನಮಗೆ ಮಧ್ವ ಜನ್ಮ ಬಂದಿದೆ, ಮಧ್ವರಾಯರು ನಮ್ಮ ಗುರುಗಳು ಅಂತಲ್ಲ, ಸಂತುಮೇ ಜನ್ಮ ಜನ್ಮನಿ ಅಂತಲೇ ನಮ್ಮಲ್ಲಿ ಪ್ರಾರ್ಥನೆ. ಹಾಗಾಗಿ ಎಂದೆಂದೂ ನೀವು ನಮಗೆ ಗುರುಗಳೇ. ನಾವು ಯಾವ ಯೋನಿಯಲ್ಲಿರಲಿ, ಯಾವ ಜೀವರೂಪದಲ್ಲಿದ್ದರೂ ಪ್ರಾಣದೇವರೇ ನಮಗೆ ಗುರುಗಳು. ಅಂಥವ್ರು ನೀವು ಎಂದೆಂದು ಯಾವುದೇ ಜನ್ಮ ಬಂದರೂ ಕೂಡ ಎಲ್ಲೂ ನಮ್ಮನ್ನು ವಿಷಯ ಚಿಂತನೆಯಲ್ಲಿ ಕೆಡಹಿ ನಮ್ಮನ್ನು ಅಧೋಗತಿಗೆ ಕಳಿಸದೆ ಉದ್ಧಾರ ಮಾಡ್ರಿ. ಅಂದರೆ ಭಗವದ್ಜ್ಞಾನವನ್ನು ಪ್ರತಿ ಜನ್ಮದಲ್ಲೂ ಕೊಟ್ಟು ರಕ್ಷಣೆ ಮಾಡ್ರಿ ಅಂತ ಪ್ರಾರ್ಥನೆ. ತಾರತಮ್ಯ ಜ್ಞಾನ ವೈರಾಗ್ಯ ಸದ್ಭಕ್ತಿ ಧಾರಢ್ಯವಾಗಿ ಇರಲೆಂದು ಇರಲೆಂದು ಭಿನ್ನೈಪೆ ಭಾರತಿ ರಮಣ ನಿನಗಾನು. ಏನು ಭಗವತ್ ವಿಷಯ ಚಿಂತನೆಯ ಬೇಡ ಅಂದರೆ ಮತ್ತಿನ್ನೇನು ಕೊಡಬೇಕು ಅಂದರೆ ತಾರತಮ್ಯ ಜ್ಞಾನ. ಪ್ರತಿಯೊಂದು ದೇವತಾ ಸನ್ನಿಧಾನದಿಂದ ಭಗವಂತ ನಮ್ಮೊಳಗೆ ಈ ಜಗತ್ತಿನಲ್ಲಿ ಏನೇನು ಕಾರ್ಯವನ್ನು ಮಾಡಿಸ್ತಾ ಇದ್ದಾನೆ ಅನ್ನೋದರ ಒಂದು ವಿಶದವಾದ ಜ್ಞಾನವೇ ತಾರತಮ್ಯ ಜ್ಞಾನ. ನಾವೆಲ್ಲರೂ ತಾರತಮ್ಯ ಅಂದ ತಕ್ಷಣ ಅದನ್ನು ತಪ್ಪು ಅರ್ಥದಲ್ಲಿ ಇವತ್ತಿನ ಪಾರ್ಶಿಯಾಲಿಟಿ ಅನ್ನೋ ಚಿಂತನೆಯಲ್ಲಿ ನೋಡ್ತೀವಿ. ಹಾಗಲ್ಲ, ವೇದಾಂತದಲ್ಲಿ ತಾರತಮ್ಯ ಅಂದರೆ ಹೈರಾರ್ಕಿ ಇವತ್ತಿನ ದೃಷ್ಟಿಯಿಂದ. ತರತಮ್ಮ ತರತಮ ಅಂದರೆ ಒಂದು ಕಂಪ್ಯಾರಿಟಿವ್ ಡಿಗ್ರೀಸ್ ಏನು ಹೇಳ್ತೀವಿ ಆ ರೀತಿಯಲ್ಲಿ ಪ್ರತಿಯೊಂದು ದೇವತಾ ಶಕ್ತಿ ಒಳ ಶಕ್ತಿಯೊಳಗೆ ಭಗವಂತ ಆ ಕಾರ್ಯಗಳನ್ನು ಮಾಡಿಸ್ತಾನೆ ಅವರ ಯೋಗ್ಯತೆಯಿಂದ. ಅವರಿಗಿಂತ ಹೆಚ್ಚಿನ ಯೋಗ್ಯರಲ್ಲಿ ಇನ್ನೂ ಹೆಚ್ಚಿನ ಕಾರ್ಯ, ಅವರಿಗಿಂತ ಹೆಚ್ಚಿನವರಲ್ಲಿ ಇನ್ನೂ ಹೆಚ್ಚಿನ ಸಾಮರ್ಥ್ಯ. ಇದನ್ನು ಚಿಂತನೆ ಮಾಡೋದೇನಿದೆ ಇದನ್ನು ತಾರತಮ್ಯ ಜ್ಞಾನ ಅಂತ ಹೇಳ್ತಾರೆ. ಇದು ತುಂಬ ಅವಶ್ಯಕ. ತಾರತಮ್ಯ ಜ್ಞಾನವೆಂಬುದು ಬಲು ಮುಖ್ಯ ಅಂತ ಹರಿಕಥಾಂಸಾರದಲ್ಲೂ ಕೂಡ ಬೇಕಾಷ್ಟು ದಾಸರೇ ಪ್ರತಿಪಾದನೆ ಮಾಡಿದ್ದಾರೆ. ಇದು ಒಬ್ಬ ಸಾಧಕ ಜೀವಿಗೆ ಅನಿವಾರ್ಯ. ಹಾಗಾಗಿ ಇಂತಹ ತಾರತಮ್ಯ ಜ್ಞಾನ, ವೈರಾಗ್ಯ, ವೈರಾಗ್ಯ ಅಂದರೆ ವಿಷಯದಲ್ಲಿ ವೈರಾಗ್ಯ, ಸದ್ಭಕ್ತಿ. ಈ ಜ್ಞಾನ ಸ್ಫುಟವಾದಾಗ ಭಕ್ತಿ ಅನ್ನೋದು ಸದ್ಭಕ್ತಿ ಚೆನ್ನಾಗಿ ನಮಗೆ ಮೂಡತ್ತೆ. ಅದನ್ನು ಧಾರಢ್ಯವಾಗಿರಲೆಂದು, ಬರೀ ನಮಗೆ ಎಲ್ಲೋ ಒಂದು ಚಿಂತನೆ ಮಾಡಿದಾಗ ನೋಡಿದಾಗ ಉಂಟಾಗೋ ಭಕ್ತಿ ಅಲ್ಲ, ಅದ ಧಾರ್ಢ್ಯ, ಆ ಜ್ಞಾನದ ಧಾರ್ಢ್ಯ ಅನ್ನೋದು ನಮಗೆ ನಿರಂತರವಾಗಿ ಇರಬೇಕು. ಅದು ಯಾವಾಗಲೂ ನಮ್ಮಲ್ಲಿ ಧ ಧಾರಣೆಯಾಗಿರ್ಬೇಕು. ಅದನ್ನು ಧಾರ್ಢ್ಯ ಅಂತಾರೆ. ಯಾವುದೋ ಒಂದು ಕ್ಷಣದಲ್ಲಿ ಉಂಟಾಗೋ ಭಕ್ತಿ ಧಾರ್ಢ್ಯ ಅಲ್ಲ, ನಿರಂತರವಾಗಿ ಆ ಜ್ಞಾನ ನಮ್ಮಲ್ಲಿದ್ದಾಗ ಅದು ಧಾರ್ಢ್ಯ ಆಗತ್ತೆ. ಅದನ್ನು ನಮ್ಮಲ್ಲಿ ನಿರಂತರವಾಗಿ ಇರಲಿ, ಅದನ್ನು ನೀವೇ ಒಳಗೆ ನಿಂತು ಪ್ರೇರಣೆ ಮಾಡ್ರಿ ಅಂತ ಭಿನ್ನೈಪೆ ಭಾರತೀ ರಮಣರಾದ ನಿಮ್ಮನ್ನು ನಾನು ಪ್ರಾರ್ಥಿಸ್ತೇನೆ ಅಂತ ದಾಸರು ಹೇಳ್ತಾರೆ. ಮರಣ ಜನನಗಳು ಬಂದರೆ ಬರಲಿ ಪ್ರದ್ವೇಷ ಗುರು ಹಿರಿಯರಲ್ಲಿ ಹರಿಯಲ್ಲಿ ಹರಿಯಲ್ಲಿ ಕೊಡದೆ ಉದ್ಧರಿಸಬೇಕೆನ್ನ ಪರಮಾಪ್ತ. ಇಂತಹ ಜ್ಞಾನ ಏನೋ ಯಾವುದೋ ಒಂದು ಜನ್ಮದ ಪುಣ್ಯದಿಂದ ಬಂದರೂ ಕೂಡ ಅದು ಉಳಿಬೇಕು ಅಂದರೆ ಹರಿಗುರುಗಳ ಅನುಗ್ರಹ ನಿರಂತರವಾಗಬೇಕು. ಯಾವುದೋ ಒಂದು ಚಿಕ್ಕ ದೋಷದಿಂದ ನಮ್ಮಲ್ಲಿ ಹಿರಿಯರಲ್ಲಿ ಮಾಡೋ ದ್ವೇಷ, ಹರಿಯಲ್ಲಿ ಮತ್ತು ಹರಿಭಕ್ತರಲ್ಲಿ ಮಾಡುವ ದ್ವೇಷದಿಂದ ಪ್ರತಿಯೊಂದು ಜ್ಞಾನವೂ ನಷ್ಟವಾಗಿ ಬಿಡುತ್ತೆ. ಅಂತಹ ಒಂದು ದುರ್ದೇಶ ನಮಗೆ ಬರದೇ ಇರಲಿ ಎಂದೂ ಕೂಡ ನಮ್ಮಿಂದ ಹಿರಿಯರಿಗೆ ಅಪಚಾರ ಅನ್ನೋದು ಆಗದೇ ಇರಲಿ. ಹರಿಯಲ್ಲಿ, ಹರಿಯ ಭಕ್ತರಲ್ಲಿ, ಗುರುಗಳಲ್ಲಿ ನಮ್ಮ ನಮ್ಮಿಂದ ದೋಷ ಅನ್ನೋದು ಆಗದೇ ಇದ್ದಾಗೆ ನೀವೇ ನಮ್ಮನ್ನು ಅನುಗ್ರಹಿಸಿ ತನ್ಮೂಲಕ ಈ ಜ್ಞಾನದ ದಾರ್ಢ್ಯವನ್ನು ಹೆಚ್ಚು ಮಾಡ್ತಾ ಹೋಗ್ರಿ, ಹಾಗೆ ನಮ್ಮನ್ನು ಉದ್ಧಾರ ಮಾಡ್ರಿ ಅಂತ ದ ಪ್ರಾಣದೇವರನ್ನು ಪ್ರಾರ್ಥನೆ. ವಿಷಯದಾಶಯ ಬಿಡಿಸಿ ಅಸುನಾಥ ಎನ್ನ ಪಾಲಿಸಬೇಕು ಮನಸ್ಸು ನಿನ್ನಲ್ಲಿ ನಿನ್ನಲ್ಲಿ ನಿಲ್ಲಿಸಿ ಸಂತಸದಿ ಕಾಯನ್ನ ಮರುದೀಶ. ಇದಕ್ಕೆ ಇನ್ನೊಂದು ಪ್ರತಿಬಂಧಕ ಅಂದರೆ ವಿಷಯದಾಸೆ. ಎಷ್ಟೆಲ್ಲ ಕೇಳಿದ್ರೂ ನಮ್ಮ ಇಂದ್ರಿಯಗಳು ಯಾವಾಗಲೂ ನಮ್ಮನ್ನು ವಿಷಯದ ಕಡೆಯೇ ಹರಿಸ್ತಾವೆ. ಪಂಚ ತನ್ಮಾತ್ರಗಳ ಶಬ್ದಸ್ಪರ್ಶ ರೂಪರಸಗಂಧಗಳ ಒಂದು ಮೋಹ ಅನ್ನೋದು ನಮ್ಮನ್ನು ಸುಲಭವಾಗಿ ಬಿಡೋದಿಲ್ಲ. ಅದನ್ನು ಬಿಡಿಸಿ ಅಸುನಾಥ ಎನ್ನ ಪಾಲಿಸಬೇಕು. ಈ ಒಂದು ಮೋಹವನ್ನು ಬಿಡಿಸಿ ಪ್ರಾಣದೇವರು ನೀವೇ ನಮ್ಮನ್ನು ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡಿ ಮನಸ್ಸು ನಿನ್ನಲ್ಲಿ ನಿಲ್ಲಿಸಿ, ನಿಮ್ಮಲ್ಲಿ ನಿರಂತರವಾದ ಚಿಂತನೆ ಒಂದೇ, ಭಗವದ್ಭಕ್ತರ ಮತ್ತು ಭಗವಂತನ ಚಿಂತನೆ ಒಂದೇ ಈ ವಿಷಯದ ಸಂಕೋಲೆಯಿಂದ ಬಿಡಿಸ್ಕೊಳ್ಳೋಕ್ಕಿರೋ ಮಾರ್ಗ. ಕೃಷ್ಣ ಅದನ್ನು ಗೀತೆಯಲ್ಲಿ ಪದೇ ಪದೇ ಹೇಳ್ತಾನೆ. ಅದನ್ನು ಹಾಗಾಗಿ ಆ ಚಿಂತನೆಯನ್ನು ಕೊಟ್ಟು ನಿಮ್ಮಲ್ಲಿ ಮನಸ್ಸನ್ನು ನಿಲ್ಲಿಸಿ ಸಂತಸದಿ ಕಾಯನ್ನ ಮರುದೇಶ, ನನ್ನನ್ನು ಸಂತೋಷವಾಗಿ ರಕ್ಷಣೆ ಮಾಡ್ರಿ ಮರುತ್ತುಗಳಿಗೆ ಒಡೆಯರಾದ ಪ್ರಾಣದೇವರೇ ಅಂತ ದೇವರು ದಾಸರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಂಜಿದವರಿಗೆ ವಜ್ರ ಪಂಜರನು ನೀನೆ ಪ್ರಭಂಜನ ಪ್ರಭುವೆ ಪ್ರತಿದಿನ ಪ್ರತಿದಿನದಿ ನಮ್ಮ ಭಯ ಭಂಜಿಸಿ ಕಾಯೋ ಬಹುರೂಪ. ಹಾಗಾಗಿ ಸಂಸಾರ ಎನ್ನೋ ಭಯದಲ್ಲಿ ಅಂಜಿದವರಿಗೆ, ಅಂಜನ ಸಂಸಾರದಲ್ಲಿದ್ದ ಮೇಲೆ ಭಯ ಅನ್ನೋದು ನಮ್ಮನ್ನು ಎಂದಿಗೂ ಬಿಡೋದಿಲ್ಲ. ಅನೇಕ ಭಯಗಳು ಮಾನಸಿಕವಾಗಿ, ದೈಹಿಕವಾಗಿ, ಆಧ್ಯಾತ್ಮಿಕವಾಗಿ, ಅಧಿಭೂತವಾಗಿ, ಅಧಿದೈವವಾಗಿ ಕಾಡ್ತಾನೇ ಇರ್ತವೆ. ಅಂತ ಎಲ್ಲ ಅಂಜಿಕೆಗಳಿಗೆ ನೀವು ವಜ್ರಪಂಜರ, ನಿಮ್ಮ ಸ್ಮರಣೆ ಅನ್ನೋದು ಆ ಎಲ್ಲ ಅಂಜಿಕೆಗಳು ನಮ್ಮ ಹತ್ರ ಬರದೇ ಇದ್ದಂಗೆ ವಜ್ರಪಂಜರವಾಗಿ ನೀವೇ ನಮ್ಮನ್ನು ರಕ್ಷಣೆ ಮಾಡಿ ಪ್ರಭಂಜನ ಪ್ರಭುವೇ ಅಂತ ಅವರನ್ನು ಪ್ರಾರ್ಥನೆ ಮಾಡ್ತಾರೆ. ಪ್ರತಿದಿನ ನಮ್ಮ ಭಯ ಭಂಜಿಸಿ ಕಾಯೋ ಬಹುರೂಪ, ನಿರಂತರದಲ್ಲಿ. ಹಾಗಾಗಿ ನಮಗೆ ಏನು ಭಯ ಅನ್ನೋದು ಕಾಡ್ತಾ ಇದೆ ಸಂಸಾರದಲ್ಲಿ, ಯಾಕೆ ಅಂದರೆ ಅಜ್ಞಾನ, ಅಜ್ಞಾನಗಳಿಂದ ಪಾಪ, ಪಾಪಕರ್ಮದಿಂದ ಅಜ್ಞಾನ, ಆ ಅಜ್ಞಾನದಿಂದ ಅನೇಕ ಭಯಗಳು. ಹಾಗಾಗಿ ಅದರ ಮೂಲ ರೂಪವನ್ನು ನಾಶ ಮಾಡೋ ಸಾಮರ್ಥ್ಯ, ಅಂದರೆ ಪಾಪವನ್ನು ನಾಶ ಮಾಡೋ ಸಾಮರ್ಥ್ಯ ಪ್ರಭಂಜನನಾದ ನಿಮಗಿದೆ. ನೀವು ಅದನ್ನು ಪರಿಹಾರ ಮಾಡಿ ನಮ್ಮ ಎಲ್ಲ ಅಂಜಿಕೆಗಳನ್ನು ಬಿಡಿಸಿ ರಕ್ಷಣೆ ಮಾಡ್ರಿ ಅಂತ ದಾಸರು ಕೇಳ್ಕೊಳ್ತಾ ಇದ್ದಾರೆ ಇಲ್ಲಿ.
ಅದಕ್ಕೆ ಭವದವೋಷ್ಣೇನ ತಾತಪ್ಯಮಾನಾನ್ ಭುವಿ ಪರಂ ನಾಥಮಪ್ರೇಕ್ಷ್ಯಮಾಣಾನ್ ಭುವನ ಮಾನ್ಯೇನ ಚ ಅನ್ಯೇನ ದೋಷ್ಣ ಭವತು ಬಿಹಿ ಮಾ ಇತಿ ಸಾಂತ್ವಯಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿ ವಿಪ್ರೀಣಯೇ ಪೂರ್ಣಬೋಧಂ ಅಂತ ಪ್ರಾರ್ಥನೆ. ಹೆದರ್ಬೇಡ್ರಿ ಅಂತಾನೆ ಮಧ್ವರಾಯರು ತಮ್ಮ ಒಂದು ಕೈಯಿಂದ ಹೆದರ್ಬೇಡಪ್ಪ, ನಾನಿದ್ದೇನೆ, ನಾನು ನಿನಗೆ ಸರಿಯಾದ ಜ್ಞಾನವನ್ನು ಕೊಟ್ಟು ಉದ್ಧಾರ ಮಾಡ್ತೇನೆ ಅಂತ ಸೂಚನೆ ಮಾಡ್ತಿದ್ದಾರೆ. ಉಡುಪಿಯಲ್ಲಿ ಇವತ್ತಿಗೂ ಕೂಡ ಕೃಷ್ಣನ ಹಿಂಭಾಗದ ದ್ವಾರದಲ್ಲಿ ಈ ಈ ಮಂತ್ರ ಪ್ರತಿಪಾದ್ಯವಾದ ಮಧ್ವರ ರೂಪವನ್ನು ನಾವು ನೋಡ್ತೇವೆ. ಹಾಗಾಗಿ ನಿಜವಾದ ಅಭಯಪ್ರದಾನರು ಅಂದರೆ ನಮಗೆ ಪ್ರಾಣದೇವರೇ. ಅವರನ್ನು ಅದಕ್ಕೆ ಈ ಭಯವನ್ನು ಪರಿಹಾರ ಮಾಡ್ರಿ ಅಂತ ಅವರಲ್ಲಿ ಶರಣು ಹೋಗಬೇಕು ಅಂತ ದಾಸರು ಇಲ್ಲಿ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಕಲಿ ಮುಖ್ಯ ದೈತ್ಯ ರೂಪ ಟಳವ ಪರಿಹರಿಸಿ ಮತ್ಕುಲ ಗುರುವೆ ಸಲಹೋ ಕಾರುಣ್ಯ ಕಾರುಣ್ಯ ಸಿಂಧು ನಿನ್ನೊಲುಮೆ ಇಂದಿರಲು ಹರಿ ಕಾಯುವ. ಕಲಿ ಮುಖ್ಯ ದೈತ್ಯರ ಉಪಟಳವ ಪರಿಹರಿಸಿ, ಈ ಭಯಕ್ಕೆಲ್ಲ ಕಾರಣ ಏನು? ನಮ್ಮಲ್ಲಿ ತತ್ವಾಭಿಮಾನಿ ದೇವತೆಗಳೇ ಹೇಗಿದ್ದಾರೋ ಹಾಗೆ ತತ್ವಾಭಿಮಾನಿ ದೈತ್ಯರೂ ಕೂಡ ಇದ್ದು ನಮ್ಮ ಪಾಪಕರ್ಮಕ್ಕನುಗುಣವಾಗಿ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ನಮ್ಮಲ್ಲಿ ಅನೇಕ ದುಷ್ಕಾರ್ಯಗಳನ್ನು ಮಾಡಿಸಿ ತನ್ಮೂಲಕವಾಗಿ ಈ ಭಯವನ್ನು ಉದ್ಬೋಧ ಮಾಡ್ತಾನೇ ಇರ್ತಾರೆ ಬೇರೆ ಬೇರೆ ವಿಧದಲ್ಲಿ. ಹೀಗೆ ಅವರಿಂದ ಅವರಿಂದ ಉಂಟಾಗುವ ಉಪಟಳವನ್ನು ನೀವು ಪರಿಹಾರ ಮಾಡಿ. ಮತ್ಕುಲಗುರುವೇ, ನನ್ನ ಜನ್ಮ ಜನ್ಮಕ್ಕೂ ಗುರು ನೀವು, ಹಾಗಾಗಿ ಕುಲಗುರು ಸಲಹೋ ನಮ್ಮನ್ನು ರಕ್ಷಣೆ ಮಾಡ್ರಿ. ಕಾರುಣ್ಯ ಸಿಂಧು, ಕರುಣಾ ಸಿಂಧುವಾದ ನೀವು ನಿಮ್ ನಿನ್ನೊಲುಮೆಯೊಂದಿರಲು ಹರಿಕಾಯುವ. ನಿಮ್ಮ ಅನುಗ್ರಹ ನಮಗಾಯಿತು ಅಂದರೆ ಭಗವಂತ ಖಂಡಿತ ನಮ್ಮ ಕೈ ಬಿಡೋದಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಭಾರತೀ ರಮಣ ಮದ್ಭಾರ ನಿನ್ನದು ಎನ್ನ ಪಾರ ದೋಷಗಳ ಎಣಿಸದೆ ಎಣಿಸದೆ ಸಂತೈಸೋ ಕಾರುಣ್ಯ ಸಿಂಧು ಎಂದೆಂದು. ಹಾಗಾಗಿ ಪದೇ ಪದೇ ನಿಮ್ಮಲ್ಲಿ ಪ್ರಾರ್ಥನೆ, ಮದ್ಭಾರ ನಿನ್ನದು, ನನ್ನ ಭಾರವನ್ನು ನಾನು ನಿಮ್ಮಲ್ಲಿ ಅನಂತವಾಗಿ ಶರಣಾಗತಿಯನ್ನು ಹೊಂದಿದ್ದೇನೆ. ಮದ್ಭಾರ ನಿನ್ನದು ಎನ್ನ ಅಪಾರ ದೋಷಗಳ ಎಣಿಸದೆ, ನನ್ನ ಅನೇಕ ಜನ್ಮಗಳಿಂದ ಸಂಚಿತವಾದ ದೋಷಗಳನ್ನು ನೀವು ಗಣನೆಗೆ ತಗೊಳ್ಳದೆ ಎಂದೆಂದೂ ನಮ್ಮನ್ನು ರಕ್ಷಣೆ ಮಾಡ್ರಿ. ಭಾರತೀ ಪತಿ ಪ್ರಿಯ ಎಂದೆಂದು ಭಕುತರ ಭಾರ ನಿನ್ನದು ಜೀಯ ಜಗವರಿಯ ಕರುಣಾ ವಾರಿನಿಧಿ ಪಿಡಿಕಯ್ಯ ಫಣಿರಾಜಶಯ್ಯ ಅಂತ ದೇವರನ್ನ ಭ ದೇವರನ್ನ ಶ್ರೀಧ ವಿಠ್ಠಲರು ಹೇಗೆ ಪ್ರಾರ್ಥನೆ ಮಾಡ್ತಾರೆ. ಯಾಕೆ ಅಂದರೆ ಭಗವಂತನಿಗೆ ಪ್ರಾಣದೇವರು ಅತ್ಯಂತ ಪ್ರಿಯರು. ಹಾಗಾಗಿ ನಿಮಗೆ ನಿಮ್ಮಲ್ಲಿ ನೀವು ನಮ್ಮಲ್ಲಿ ಪ್ರೀತಿಯನ್ನು ತೋರಿಸಿದ್ರೆ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಹಾಗಾಗಿ ನಮ್ಮನ್ನು ದಯಮಾಡಿ ಆ ನಿಮ್ಮ ಪ್ರೀತಿ ಪಾತ್ರ ಪಾತ್ರ ಪಾತ್ರರನ್ನಾಗಿಸಿ ಅಂತ ದಾಸರು ಕೇಳ್ಕೊಳ್ತಾ ಇದ್ದಾರೆ.
ಶ್ರೀಶ ಸದ್ಮನೆ ಜೀವರಾಶಿಯೊಳಗೊಂದಧಿಕ ವಿಂಶತಿ ಸಹಸ್ರದಾರ್ನೂರು ಆರ್ನೂರು ಹಗಲಿರುಳು ಶ್ವಾಸ ಜಪ ಮಾಡಿ ಹರಿಗೀವಿ. ಶ್ರೀಶ ಸದ್ಮನೆ, ಶ್ರೀಶನಿಗೆ ಸದನನೇ, ಶುಚಿ ಸದನ, ಶುಚಿಷತ್ ಅಂತೆಲ್ಲ ಪ್ರಾಣದೇವರಿಗೆ ಯಾಕೆ ಹೆಸರು ಅಂದರೆ ಭಗವಂತನ ಅತ್ಯಂತ ಶುದ್ಧವಾದ ಅಧಿಷ್ಠಾನ, ಭಗವಂತನಿಗೆ ನಿಜವಾದ ಮನೆ ಅಂದರೆ ಪ್ರಾಣದೇವರೇ. ಅಂತಹ ನೀವು ಜೀವರಾಶಿಯೊಳಗೆ ಪ್ರತಿಯೊಂದು ಜೀವಿಗಳಲ್ಲಿ ಒಂದಧಿಕ ವಿಂಶತಿ ಸಹಸ್ರದ ಆರ್ನೂರು ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸಮಂತ್ರಗಳನ್ನು ಹಗಲಿರುಳು ಮಾಡಿಸಿ ಹರಿಗೀವಿ. ಬರೀ ಮಾಡೋದಲ್ಲ, ಹಂಸಮಂತ್ರವನ್ನು ಮಾಡಿ ಅದನ್ನು ಭಗವಂತನಲ್ಲಿ ಸೇವಾರೂಪವಾಗಿ ನಿತ್ಯ ಅರ್ಪಣೆ ಮಾಡ್ತೀರಿ ಅನ್ನೋ ಅವರ ಈ ಶ್ವಾಸರೂ ಶ್ವಾಸ ಜಪದ ಮಹಿಮೆಯನ್ನು ಮತ್ತೆ ಜ್ಞಾಪಕ ಮಾಡ್ತಾರೆ. ಭವಿಷ್ಯದ್ವಿಧಾತ ತವ ಚರಣ ಸೇವಿಪೆನ ಶ್ರವಣ ಮನನಾದಿ ಭಕುತಿಯ ಭಕುತಿ ನಿನ್ನಲ್ಲಿ ಮಾಧವನಲ್ಲಿ ಕೊಟ್ಟು ಸಲಹಯ್ಯ. ಹಾಗಾಗಿ ಭವಿಷ್ಯದ್ವಿಧಾತ, ನಮ್ಮ ಮುಂದಿನ ಗತಿ ಅನ್ನೋದು ನಿಮಗೆ ತಿಳಿದಿದೆ, ನಮಗೆ ಗೊತ್ತಿಲ್ಲ. ಈ ಜೀವದ ಗತಿ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಿರಂತರವಾಗಿ ಈ ಜೀವಿಯಲ್ಲಿ ಸೃಷ್ಟಿಗೆ ಬಂದಾಗಿಂದನೂ ಶ್ವಾಸರೂಪ ಕ್ರಿಯೆಯನ್ನು ಮಾಡಿಸಿರೋ ನಿಮಗೆ ಮುಂದೆ ನನ್ನ ಗತಿಯೂ ಗೊತ್ತು. ಹಾಗಾಗಿ ನಿಮ್ಮ ಚರಣ ಸೇವೆ, ನಿಮ್ಮ ಚರಣಗಳನ್ನು ನಾನು ಸೇವಿಸ್ತೇನೆ. ನೀವು ನಮಗೆ ಶ್ರವಣ ಮನನಾದಿ ಭಕುತಿಯ ಹೇಗೆ ಉದ್ಧಾರ ಆಗಬೇಕು, ಈ ಜೀವಿ ಉದ್ಧಾರ ಆಗೋ ಬಗೆ ಹೇಗೆ ಅಂದರೆ ಭಗವಂತನಲ್ಲಿ ನವವಿವಾದ ಭಕ್ತಿಯನ್ನು ಮಾಡೋದು. ಅಂಥ ಭಕುತಿಯನ್ನು ನೀವೇ ಭಗವಂತನಲ್ಲಿ ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡ್ರಿ ಅಂತ ಪ್ರಾಣದೇವರನ್ನು ಪದೇ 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 ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದಾಸರಾಯರು. ಇದು ಬಹಳ ದೀರ್ಘವಾದ ಒಂದು ಸ್ತುತಿ, ನಲವತ್ತೈದು ಶ್ಲೋಕಗಳನ್ನು ಹೊಂದಿದೆ. ಹಾಗಾಗಿ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಶ್ಲೋಕಗಳನ್ನು ಈ ಭಾಗದಲ್ಲಿ ಚಿಂತಿಸಿ ಮುಂದಿನ ಭಾಗದಲ್ಲಿ ಇದರ ಉಳಿದ ಶ್ಲೋಕಗಳನ್ನು ಚಿಂತನೆ ಮಾಡೋಣ. ಕೃಷ್ಣಾರ್ಪಣಮಸ್ತು.